ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಮಿಥುನ ಲಗ್ನದಲ್ಲಿ ಜನಿಸಿದವರ ಗುಣ ಸ್ವಭಾವದ ಕುರಿತಾಗಿ ತಿಳಿಸಿಕೊಡಲು ಬಂದಿರುತ್ತೇನೆ. ಮಿಥುನ ಲಗ್ನವು ವಾಯುತತ್ವದ ರಾಶಿಯಾಗಿದೆ. ಈ ಲಗ್ನದಲ್ಲಿ ಹುಟ್ಟಿದವರು ಒಳ್ಳೆಯ ಜೀವನ ಮಾಡಬೇಕೆಂಬ ಆಸೆಯನ್ನು ಹೊಂದಿರುತ್ತಾರೆ. ಯಾವ ರೀತಿ ಬೇಕಾದರೂ ಬಾಳಬಹುದು ಎಂಬ ನಿಯಮ ಇವರಿಗಿರುತ್ತದೆ. ಹಾಸ್ಯದಿಂದ ಮಾತನಾಡಿ ಎಲ್ಲರನ್ನೂ ಸೆಳೆಯುತ್ತಾರೆ. ಇವರ ಮಾತುಗಳು ಎಲ್ಲರಿಗೂ ಇಷ್ಟವಾಗುತ್ತದೆ. ಮಾತಿನಿಂದ ಎಲ್ಲರನ್ನೂ ಗೆಲ್ಲುತ್ತಾರೆ. ಅದಕ್ಕೆ ತಕ್ಕಂತೆ ಇವರ ರೂಪವೂ ಇರುತ್ತದೆ. ಯಾವಾಗಲೂ ಆಕರ್ಷಿತವಾಗಿ ಕಾಣುತ್ತಾರೆ. ಆಡಂಬರವಾದ ಉಡುಪು ಧರಿಸುವುದರಿಂದ ಅಲಂಕಾರ ವಸ್ತುಗಳನ್ನು ಉಪಯೋಗಿಸಿ ದೊಡ್ಡ ಮನೆತನದವರಂತೆ ತೋರಿಸಿಕೊಳ್ಳುತ್ತಾರೆ. ಇದರಿಂದ ಬೇರೆಯವರು ಇವರ ಮುಂದೆ ಸುಲಭವಾಗಿ ಏಮಾರಿ ಹೋಗುತ್ತಾರೆ. ಯಾವ ರೀತಿಯಲ್ಲೂ ತಮ್ಮ ಸ್ವಂತ ಹಣ ಖರ್ಚು ಮಾಡದೆ ಬೇರೆಯವರ ಹಣದಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಸಿಕೊಳ್ಳುತ್ತಾರೆ. ಸಾಲ ಹೆಚ್ಚಾಗಿ ಮಾಡುವಂತರಾಗಿರುತ್ತಾರೆ. ಆದರೆ ಹಿಂತಿರುಗಿಸಿ ಕೊಡುವುದೇ ಕಡಿಮೆ ಇರುತ್ತದೆ. ಇವರ ಬಳಿ ಸಾಲ ಕೊಟ್ಟವರು ಸಹ ಇದನ್ನು ಕೇಳದೆ ಮರೆತು ಹೋಗುತ್ತಾರೆ. ಆದರೆ ತಮ್ಮ ಮಾತಿನಲ್ಲಿ ದಾನ ಧರ್ಮ ಮಾಡುವವರ ಹಾಗೆ ನಡೆದುಕೊಳ್ಳುತ್ತಾರೆ. ತಮ್ಮ ಮಾತಿನಿಂದಲೇ ಎಲ್ಲವನ್ನು ಸಾಧಿಸಿಕೊಳ್ಳುತ್ತಾರೆ. ಇವರಿಗೆ ಮಾತು ಮತ್ತು ಇವರ ಆಕಾರವೇ ಬಂಡವಾಳವಾಗಿರುತ್ತದೆ. ಸಹಜ ರೀತಿಯಲ್ಲಿ ಸುಳ್ಳು ಹೇಳಿ ಎಲ್ಲರನ್ನೂ ನಂಬಿಸುತ್ತಾರೆ. ಸ್ತ್ರೀಯರಿಂದ ಇವರು ಮೋಸ ಹೋಗುವುದರ ಜೊತೆಗೆ ತಮ್ಮ ಹಣವನ್ನು ಕಳೆದುಕೊಳ್ಳುತ್ತಾರೆ. ಈ ಲಗ್ನದಲ್ಲಿ ಹುಟ್ಟಿದವರು ಹೆಣ್ಣು ಮಕ್ಕಳ ಸ್ವಭಾವವನ್ನು ಸಹ ಹೊಂದಿರುತ್ತಾರೆ. ಯಾವುದೇ ಒಂದು ಕೆಲಸ ಕಾರ್ಯವನ್ನು ಮಾಡಿ ಮುಗಿಸುವುದರಲ್ಲಿ ನಿಪುಣರಾಗಿರುತ್ತಾರೆ. ಯಾವುದಾದರೂ ಒಂದು ಜವಾಬ್ದಾರಿ ಕೊಟ್ಟು ಸ್ವತಂತ್ರವಾಗಿ ಬಿಟ್ಟರೆ ಮಾಡಿ ಮುಗಿಸುತ್ತಾರೆ. ಆದರೆ ಇವರ ಕೆಲಸವನ್ನು ಬೇರೆಯವರು ಗಮನಿಸುವುದು ಇವರಿಗೆ ಇಷ್ಟವಾಗುವುದಿಲ್ಲ. ಇವರು ಮಾಡುವ ಕೆಲಸ ಕಾರ್ಯಗಳಿಗೆ ಆದಾಯ ಸಹ ಪಡೆಯುತ್ತಾರೆ. ಆದಾಯ ಇಲ್ಲದೆ ಯಾವುದೇ ಕೆಲಸ ಕಾರ್ಯಗಳನ್ನು ಇವರು ಮಾಡುವುದಿಲ್ಲ. ಇವರನ್ನು ನಂಬಿದವರನ್ನು ಕಾಪಾಡುತ್ತಾರೆ ಮತ್ತು ವಿಶ್ವಾಸಕ್ಕೆ ಹೆಸರು ಪಡೆದಿರುತ್ತಾರೆ. ನಂಬದೆ ಹೋದವರನ್ನು ಸಹ ಅರಿತುಕೊಳ್ಳುತ್ತಾರೆ. ತುಂಬ ಬುದ್ಧಿವಂತರಾಗಿರುತ್ತಾರೆ. ಯಾವುದೇ ಒಂದು ತೊಂದರೆಗಳು ಬಂದರೂ ಅದರಿಂದ ಹೊರಬರುವ ಸಾಮರ್ಥ್ಯ ಇವರಿಗಿರುತ್ತದೆ. ಯಾವುದೇ ಕಾರ್ಯ ಮಾಡಲು ಮುಂದೆ ಬಂದು ನಿಲ್ಲುತ್ತಾರೆ. ಸಂಗೀತ ಜ್ಞಾನವೂ ಇವರಿಗಿರುತ್ತದೆ. ಅಧಿಕವಾಗಿ ಶ್ರಮ ಪಡದೆ, ದೇಹ ಶ್ರಮ ಇಲ್ಲದೆ ಸುಲಭವಾಗಿ ಮಾಡುವ ಕೆಲಸಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ವ್ಯಾಪಾರ ಮಾಡುತ್ತಾರೆ. ಉನ್ನತವಾದ ಜೀವನವನ್ನು ರೂಪಿಸಿಕೊಳ್ಳುತ್ತಾರೆ. ಇವರಿಗೆ ವಾತ ಸಂಬಂಧಿತ, ವಾಯು ಸಂಬಂಧಿತ ಕಾಯಿಲೆಗಳು ಬರುವ ಸಾಧ್ಯತೆ ಇರುತ್ತದೆ. ಬರುವ ರೋಗವನ್ನು ಯಾವ ರೀತಿ ಸರಿಪಡಿಸಿಕೊಳ್ಳಬೇಕೆಂಬುದನ್ನು ಸಹ ಅರಿತಿರುತ್ತಾರೆ. ಆದ್ದರಿಂದ ಎಲ್ಲ ವಿಚಾರಗಳನ್ನು ಚೆನ್ನಾಗಿ ಅರಿತಿರುತ್ತಾರೆ. ಇವೆಲ್ಲವೂ ಮಿಥುನ ಲಗ್ನದಲ್ಲಿ ಜನಿಸಿದವರ ಗುಣ ಸ್ವಭಾವಗಳಾಗಿದೆ.